ಸ್ನೇಹಿತರೆ, ಮೀಡಿಯಾ ಮಾಸ್ಟರ್ಸ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೆ, ವಿಮಾನವನ್ನು ಕಂಡು ಹಿಡಿದಿದ್ದು ಯಾರು? ಈ ಪ್ರಶ್ನೆಗೆ ಥಟ್ ಅಂತ ಬರೋ ಉತ್ತರ ರೈಟ್ ಬ್ರದರ್ಸ್ ಅನ್ನೋದು. ಆದರೆ ಈ ರೈಟ್ ಬ್ರದರ್ಸ್ಗಿಂತ ಏಳು ವರ್ಷ ಮೊದಲು ಮುಂಬೈನ ಬೀಚಲ್ಲಿ ಶುದ್ಧ ಸ್ವದೇಶಿ ಮಾನವರಹಿತ ವಿಮಾನವನ್ನು ಒಂದೂವರೆ ಸಾವಿರ ಅಡಿಗಳಷ್ಟು ಎತ್ತರಕ್ಕೆ ಹಾರಾಟ ಮಾಡಿ ಪರೀಕ್ಷಿಸಿದ್ದ ಭಾರತೀಯ ಶಿವಕರ್ ಬಾಪೂಜಿ ತಲ್ಪಡೆಯ ಹೆಸರನ್ನ ನಾವೆಲ್ಲೂ ಹೇಳೋದಿಕ್ಕೂ ಹೋಗೋದಿಲ್ಲ. ಆತನ ಬಗ್ಗೆ ನಮ್ಮ ಪಠ್ಯಗಳಲ್ಲಿ ಕೂಡ ಎಲ್ಲೂ ನಮಗೆ ಕಾಣಸಿಗೋದಿಲ್ಲ. ಗೆಳೆಯರೆ, ಈ ಶಿವಕರ ಬಾಪೂಜಿ ವಿಮಾನವನ್ನು ತಯಾರು ಮಾಡೋದಕ್ಕೆ ಪ್ರಯತ್ನ ಪಟ್ಟಿದ್ರಲ್ಲ, ಆತನಿಗೆ ಸ್ಫೂರ್ತಿಯಾಗಿದ್ದು ಸಾವಿರಾರು ವರ್ಷಗಳ ಹಿಂದೆ ಭಾರತದ ಮಹರ್ಷಿಯೊಬ್ಬರು ಬರೆದಿದ್ದ ವಿಮಾನ ಸಂಹಿತಾ ಅನ್ನೋ ಪುಸ್ತಕ. ಹಾಗಾದ್ರೆ ಆ ವಿಮಾನ ಸಂಹಿತಾದಲ್ಲಿ ಏನಿದೆ, ಅದನ್ನ ಬರೆದವ್ರು ಯಾರು? ಆಧುನಿಕ ವಿಮಾನಗಳು ಅಂದ್ರೆ ಇವತ್ತು ನಾವು ನೋಡ್ತಾ ಇರೋ ವಿಮಾನಗಳಿಗೂ ಅವತ್ತಿನ ವಿಮಾನಗಳಿಗೂ ಏನಾದರೂ ವ್ಯತ್ಯಾಸ, ಸಾಮ್ಯತೆ ಇಂಥದ್ದೇನಾದರೂ ಇತ್ತಾ? ಈ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ನೋಡೋ ಪ್ರಯತ್ನ ನಾವಿಲ್ಲಿ ಮಾಡೋಣ. ಗೆಳೆಯರೆ, ಮೊನ್ನೆ ಚಂದ್ರಯಾನ ಯಶಸ್ವಿಯಾದ ನಂತರ ಇಸ್ರೋದ ಅಧ್ಯಕ್ಷ ಸೋಮನಾಥ್ ನಮ್ಮ ವೇದಗಳಲ್ಲಿ ವಿಜ್ಞಾನದ ಮಹಾರಹಸ್ಯನೇ ಅಡಗಿದೆ ಅಂತ ಹೇಳ್ಬಿಟ್ರು. ಅವ್ರು ಈ ಮಾತು ಹೇಳಿದ ಕೂಡಲೇ ಈ ದೇಶದ ಸಾಕಷ್ಟು ಬುದ್ಧಿಜೀವಿಗಳವ್ರ ಮೇಲೆ ಮುರುಕೊಂಡು ಬಿದ್ರು. ವೇದಗಳಲ್ಲಿ ಸೈನ್ಸ್ ಇದೆ ಅಂತ ಹೇಳಿ ವಿಜ್ಞಾನಕ್ಕೆ ಅವಮಾನ ಮಾಡಬೇಡಿ ಅಂತ ಒಂದಷ್ಟು ಜನ ಮಾತಾಡಿದ್ದು ಆಯ್ತು. ವಿಷಯ ಏನು ಅಂದ್ರೆ, ಹಾಗೆ ಮಾತಾಡಿದವರು ಯಾರೂ ಕೂಡ ವಿಜ್ಞಾನಿಗಳು ಆಗಿರಲಿಲ್ಲ, ವೇದವನ್ನು ಅಧ್ಯಯನ ಮಾಡಿದವರೂ ಅಲ್ಲ. ಬದಲಿಗೆ ಇವೆರಡನ್ನೂ ಅರ್ಥ ಮಾಡ್ಕೊಳ್ಳೋದಕ್ಕೆ ಕೂಡ ಹೋಗದೆ ನಾವು ಕೂಡ ಬುದ್ಧಿವಂತರು ಅಂತ ತೋರಿಸ್ಕೊಳ್ಳೋ ಜನ ಇವರು. ನಮ್ಮಲ್ಲಿ ಸಮಸ್ಯೆ ಇರೋದೇ ಇಲ್ಲಿ. ವೇದಗಳಲ್ಲಿ ವಿಜ್ಞಾನ ಇದೆ ಅಂತ ವಿಜ್ಞಾನಿಗಳೇ ಹೇಳಿದ್ರು ಕೂಡ ನಂಬದ ಸ್ಥಿತಿಯನ್ನ ನಾವು ತಲುಪಿಬಿಟ್ಟಿದ್ದೀವಿ. ಈ ನಿರಾಕರಣೆಯನ್ನೇ ನಾವು ಬುದ್ಧಿವಂತಿಕೆ ಅಂತ ಅಂದುಕೊಂಡು ಬಿಟ್ಟಿದ್ದೀವಿ. ಅದೊಂದು ಕಡೆ ಇರಲಿ. ಈಗ ನಾವು ನೋಡೋ ವಿಮಾನಗಳು, ಡ್ರೋನುಗಳು, ಸರ್ವೆಲೆನ್ಸ್ಗಾಗಿ ಈಗ ಸಿದ್ಧವಾಗ್ತಾ ಇರೋ ಸೌರಶಕ್ತಿ ಚಾಲಿತ ವಿಮಾನಗಳು, ಇವೆಲ್ಲವುಗಳ ಬಗ್ಗೆಯೂ ಸಾವಿರಾರು ವರ್ಷಗಳ ಹಿಂದೆ ನಮ್ಮ ಮಹರ್ಷಿಯೊಬ್ಬರು ಬರೆದಿಟ್ಟಿದ್ರು ಅಂದ್ರೆ ನಮಗೆ ಖಂಡಿತ ಆಶ್ಚರ್ಯ ಆಗುತ್ತೆ. ಹಾಗೆ ವಿಮಾನಗಳ ಬಗ್ಗೆ ದಾಖಲಿಸಿದವರು ಮಹರ್ಷಿ ಭಾರದ್ವಾಜರು. ಗೆಳೆಯರೆ, ಭಾರದ್ವಾಜ ಮಹರ್ಷಿಗಳ ಉಲ್ಲೇಖ ನಮಗೆ ರಾಮಾಯಣ ಮಹಾಭಾರತಗಳಲ್ಲಿ ಕೂಡ ಸಿಗುತ್ತೆ. ಮಹಾಭಾರತದಲ್ಲಿ ಧನುರ್ವೇದದ ಬಗ್ಗೆ ಹೇಳುವಾಗ ಭಾರದ್ವಾಜರ ಉಲ್ಲೇಖ ಬರುತ್ತೆ. ಆಯುರ್ವೇದ, ವ್ಯಾಕರಣ, ನ್ಯಾಯಶಾಸ್ತ್ರ, ಗರ್ಭಶಾಸ್ತ್ರದಂಥ ಸಾಕಷ್ಟು ವಿಷಯಗಳಲ್ಲಿ ಆಳವಾದ ಅಧ್ಯಯನವನ್ನು ಮಾಡಿದ್ದ ಭಾರದ್ವಾಜರು ಆ ಬಗ್ಗೆ ಸಾಕಷ್ಟು ಗ್ರಂಥಗಳನ್ನು ಕೂಡ ರಚಿಸಿದ್ದಾರೆ. ನೆದರ್ಲ್ಯಾಂಡ್ಸ್ ಮೂಲದ ವೈದ್ಯಕೀಯ ಇತಿಹಾಸಕಾರ ಗೆರಿಟ್ ಜಾನ್ ಮ್ಯೂಲೆನ್ಬೆಲ್ಡ್ ಪ್ರಕಾರ ಭಾರತೀಯ ವೈದ್ಯಶಾಸ್ತ್ರಕ್ಕೆ, ಅದರಲ್ಲೂ ಆಯುರ್ವೇದ ವಿಜ್ಞಾನಕ್ಕೆ ಭಾರದ್ವಾಜರ ಕೊಡುಗೆ ತುಂಬಾನೇ ದೊಡ್ಡದು. ಪುರುಷನ ವೀರ್ಯ ಹಾಗೂ ಸ್ತ್ರೀಯ ಅಂಡ ಸಂಯೋಗದಿಂದ ಗರ್ಭಧಾರಣೆ ಆಗುತ್ತೆ ಅನ್ನೋದರ ಜೊತೆಗೆ ಗರ್ಭದಲ್ಲಿನ ಮಗು ಹೇಗೆ ಬೆಳೀತಾ ಹೋಗುತ್ತೆ ಅನ್ನೋದನ್ನು ಕೂಡ ಸ್ಕ್ಯಾನಿಂಗ್ ಅಂದ್ರೇನು ಅನ್ನೋದು ಗೊತ್ತಿಲ್ಲದ ದಿನಗಳು ಅಂತ ನಾವು ಯಾವ ದಿನಗಳನ್ನು ಅಂದುಕೊಂಡಿದ್ವೋ ಆ ಕಾಲಘಟ್ಟದಲ್ಲಿ ಸ್ಪಷ್ಟವಾಗಿ ಬರೆದಿಟ್ಟವರು ಮಹರ್ಷಿ ಭಾರದ್ವಾಜರು. ಇಂಥ ಮಹರ್ಷಿಗಳ ಆಶ್ರಮ ಇವತ್ತಿನ ಪ್ರಯಾಗರಾಜದ ಸಮೀಪ ಇತ್ತು. ಇದೇ ಭಾರದ್ವಾಜ ಮಹರ್ಷಿಗಳೇ ವಿಮಾನ ಸಂಹಿತ ಅನ್ನೋ ಗ್ರಂಥವನ್ನು ಕೂಡ ರಚಿಸ್ತಾರೆ. ಅದರಲ್ಲಿ ಮೂರು ಸಾವಿರ ಶ್ಲೋಕಗಳು, ಎಂಟು ಅಧ್ಯಾಯಗಳು, ನೂರು ಭಾಗಗಳು ಹಾಗೂ ಐದು ನೂರು ಸೂತ್ರಗಳ ವಿವರಣೆಯೊಂದಿಗೆ ಹಲವಾರು ರೀತಿಯ ವಿಮಾನಗಳನ್ನು ತಯಾರು ಮಾಡೋ ಪದ್ಧತಿಯ ಬಗ್ಗೆ ಭಾರದ್ವಾಜರು ವಿವರವಾಗಿ ದಾಖಲಿಸಿದ್ದಾರೆ. ಗೆಳೆಯರೆ, ಆ ಪುಸ್ತಕವನ್ನು ನೀವು ಓದ್ತಾ ಹೋದರೆ ಅವತ್ತಿನ ಮಹರ್ಷಿಗಳಿಗೆ ಯುಗಗಳ ಜೊತೆಗೆ ಮುಂದಿನ ಕಾಲಮಾನದ ಪರ್ಯಾವರಣದ ಬಗ್ಗೆ ಕೂಡ ಒಂದು ಅರಿವಿತ್ತು ಅನ್ನೋದು ನಮಗೆ ಸ್ಪಷ್ಟವಾಗುತ್ತೆ. ಅವರು ತಮ್ಮ ಈ ಕೃತಿಯಲ್ಲಿ ಸಾಕಷ್ಟು ರೀತಿಯ ವಿಮಾನಗಳ ಬಗ್ಗೆ ಬರೀತಾ ಹೋಗ್ತಾರೆ. ಮಂತ್ರ, ತಂತ್ರ ಮತ್ತು ಯಾಂತ್ರಿಕ ವಿಮಾನಗಳ ಕುರಿತಾದ ಮಾಹಿತಿ ಆ ಪುಸ್ತಕದಲ್ಲಿದೆ. ಜೊತೆಗೆ ಇವತ್ತಿನ ಆಧುನಿಕ ತಂತ್ರಜ್ಞಾನ, ಆಧುನಿಕ ಇಂಜಿನ್ ಬಳಕೆ ಮಾಡಿ ನಾವು ತಯಾರು ಮಾಡಿರುವ ವಿಮಾನಗಳ ಮಾದರಿಯನ್ನು ಕೂಡ ಸಾವಿರಾರು ವರ್ಷಗಳ ಹಿಂದೆನೆ ಮಹರ್ಷಿ ಭಾರದ್ವಾಜರು ಬರೆದಿದ್ದಾರೆ. ಅಂದರೆ ಅವರ ಜ್ಞಾನ ಸಂಪತ್ತಿನ ಬಗ್ಗೆ ಭಾರತೀಯರು ಹೆಮ್ಮೆ ಪಡಬೇಕಲ್ವಾ? ವಿಮಾನಶಾಸ್ತ್ರದಲ್ಲಿ ತ್ರೇತಾಯುಗ, ದ್ವಾಪರಯುಗ ಮತ್ತು ಕಲಿಯುಗಗಳಲ್ಲಿ ಬಳಕೆಯಾಗ್ತಾ ಇರುವ ವಿಮಾನಗಳ ಬಗ್ಗೆ ಹೇಳಲಾಗಿದೆ. ತ್ರೇತಾಯುಗದಲ್ಲಿ ಮಾಂತ್ರಿಕ ವಿಮಾನಗಳನ್ನು ಬಳಸ್ತಾ ಇದ್ರಂತೆ. ಇದು ಮಂತ್ರಶಕ್ತಿ ಅಂದ್ರೆ ಪಾಸ್ವರ್ಡ್ ಅಥವಾ ಕೋಡ್ ವರ್ಡ್ ಮೂಲಕ ಚಲಿಸುವ ಅತ್ಯಂತ ಆಧುನಿಕ ವಿಮಾನ ಆಗಿತ್ತು. ಬಹುಶಃ ಅದನ್ನು ಮಾಡೋದಕ್ಕೆ ನಮಗಿನ್ನೂ ಒಂದಷ್ಟು ಸಾವಿರ ವರ್ಷಗಳು ಬೇಕಾಗುತ್ತೇನೋ. ಅಂಥ ಸುಮಾರು ಇಪ್ಪತ್ತೈದು ಮಾದರಿಯ ವಿಮಾನಗಳ ವಿವರಣೆ ಅದರಲ್ಲಿ ಬರುತ್ತೆ. ರಾಮಾಯಣದಲ್ಲಿ ರಾವಣ ಬಳಸ್ತಾ ಇದ್ದ ಅಂತ ಹೇಳಲಾಗುವ pushpaka vimana ಕೂಡ ಇದೇ ಥರದ ಮಾಂತ್ರಿಕ ವಿಮಾನ. ಇನ್ನು ದ್ವಾಪರ ಯುಗಕ್ಕೆ ನಾವು ಬಂದ್ರೆ ಆ ಕಾಲಕ್ಕೆ ತಾಂತ್ರಿಕ ವಿಮಾನಗಳ ಪರಿಕಲ್ಪನೆ ಬರುತ್ತೆ. ವಿಶೇಷ ತಂತ್ರಶಕ್ತಿ ಅಂದ್ರೆ ಸ್ಪೆಷಲ್ ಡಿವೈಸ್ ಬಳಕೆಯ ಮೂಲಕ ಹಾರಾಟ ಮಾಡ್ತಾ ಇದ್ದ ವಿಮಾನಗಳು. ಇಂಥ ಸುಮಾರು ಐವತ್ತಾರು ವಿಮಾನಗಳ ಬಗ್ಗೆ ಆ ಗ್ರಂಥದಲ್ಲಿ ಹೇಳಲಾಗಿದೆ. ಮಹಾಭಾರತದಲ್ಲಿ ಉಲ್ಲೇಖಗೊಂಡಿರುವ ಸೌಭಾ ವಿಮಾನ ಇದೇ ರೀತಿಯ ತಂತ್ರ ಅಂದ್ರೆ ಸ್ಪೆಷಲ್ ಡಿವೈಸಸ್ ಶಕ್ತಿಯಿಂದ ಚಲಿಸ್ತಾ ಇದ್ದ ವಿಮಾನ ಆಗಿರಬೇಕು. ಇನ್ನು ಕೃತಕ ಅಥವಾ ಕೃತಿಕ ವಿಮಾನ, ಇದು ಕಲಿಯುಗದ ವಿಮಾನ. ಅಂದ್ರೆ ನಾವಿವತ್ತು ನೋಡ್ತಾ ಇದೀವಲ್ಲ ಅತ್ಯಂತ ಶಕ್ತಿಶಾಲಿ ಇಂಜಿನ್ಗಳನ್ನು ಬಳಸಿ ಹಾರಾಟ ಮಾಡುವ ವಿಮಾನಗಳು, ಇವುಗಳನ್ನ ಕೃತಿಕ ವಿಮಾನ ಅಂತ ಬಣ್ಣಿಸಲಾಗಿದೆ. ಇಂಥ ಇಪ್ಪತ್ತೈದು ಮಾದರಿಯ ವಿಮಾನಗಳ ವಿವರಣೆ ಆ ಪುಸ್ತಕದಲ್ಲಿದೆ. ಆ ಪೈಕಿ ಸುಂದರ, ಶಕುನ, ರುಕ್ಮ ವಿಮಾನ ಅತ್ಯಂತ ಆಸಕ್ತಿದಾಯಕ ವಿಮಾನಗಳು. ಗೆಳೆಯರೆ, ಮೊನ್ನೆ ಭಾರತದ ವಿಜ್ಞಾನಿಗಳು ಚೈನಾ ಹಾಗೂ ಪಾಕಿಸ್ತಾನದ ಗಡಿಯಲ್ಲಿ ಗಸ್ತು ತಿರುಗೋದಿಕ್ಕೆ, ಅಲ್ಲಿನ ವಿದ್ಯಮಾನಗಳನ್ನ ಸೇನಾ ನೆಲೆಗಳಿಗೆ ತಲುಪಿಸೋದಿಕ್ಕೆ ಅಂತ ಅಲ್ಲಿ ಶಾಶ್ವತವಾಗಿ ಹಾರಾಡುತ್ತಲೇ ಇರುವ ಸೌರಶಕ್ತಿ ಚಾಲಿತ ವಿಮಾನಗಳನ್ನು ತಯಾರು ಮಾಡ್ತಾ ಇದ್ದಾರೆ. ಇಂಥ ಸೋಲಾರ್ ಶಕ್ತಿಯನ್ನು ಬಳಸಿ ಹಾರುವ ಯಂತ್ರಗಳನ್ನು ತಯಾರು ಮಾಡೋ ಬಗ್ಗೆ ಭಾರದ್ವಾಜರ ವಿಮಾನ ಸಂಹಿತೆಯಲ್ಲಿ ಕೂಡ ಹೇಳಲಾಗಿದೆ. ಭಾರದ್ವಾಜರು ಹೇಳುವ ವಿಮಾನ ಈಗ ತಯಾರಾಗ್ತಾ ಇರೋ ಅನ್ಮ್ಯಾನ್ಡ್ ಏರಿಯಲ್ ವೆಹಿಕಲ್ ಅಲ್ಲ, ಬದಲಿಗೆ ಅದು ಪ್ರಯಾಣಿಕರನ್ನ ಹೊತ್ತೊಯ್ಯಬಲ್ಲ ಸೌರ ವಿಮಾನ. ಇದು ಐದು ಗ್ಯಾಸ್ ಇಂಜಿನ್, ಎಕ್ಸಾಸ್ಟ್ ಪೈಪುಗಳು, ಫರ್ನೆಸ್ ಹಾಗೂ ಟೇಕ್ ಆಫ್ ಮತ್ತು ಲ್ಯಾಂಡಿಂಗ್ಗೆ ಅನುಕೂಲವಾಗುವ ಹಾಗೆ ಗಾಲಿಗಳನ್ನ ಹೊಂದಿದ್ದ ಡಿಸೈನ್ ಒಂದನ್ನ ಆ ಪುಸ್ತಕದಲ್ಲಿ ಕೊಡಲಾಗಿದೆ. ಇನ್ನು ರುಕ್ಮ ವಿಮಾನ, ಇದು ಅತ್ಯಂತ ಆಧುನಿಕ ವಿಮಾನ. ಹದಿನೆಂಟನೇ ಶತಮಾನದ ನಂತರ ನಿರ್ಮಾಣ ಮಾಡಲಾದ ವಿಮಾನಗಳಲ್ಲಿನ ಸಾಕಷ್ಟು ಫೀಚರ್ಸ್ ಈ ರುಕ್ಮ ವಿಮಾನದ ಡಿಸೈನ್ನಲ್ಲಿ ನಮಗೆ ನೋಡೋದಕ್ಕೆ ಸಿಗುತ್ತವೆ. ಸಿಲಿಂಡರ್, ಪಿಸ್ಟನ್ ಪಂಪ್ ಇವೆಲ್ಲವುಗಳನ್ನು ಒಳಗೊಂಡ ಈ ವಿಮಾನ ಕೆಳಗೆ ವೀಲ್ಸ್ ಅನ್ನು ಕೂಡ ಹೊಂದಿದೆ. ಜೊತೆಗೆ ಆ ಗಾಲಿಗಳು ಸ್ವಿಚ್ ಅಥವಾ ಬಟನ್ ಮೂಲಕ ಪೈಲಟ್ ಆಪರೇಟ್ ಮಾಡೋದಕ್ಕೆ ಅನುಕೂಲವಾಗೋ ಹಾಗೆ ಡಿಸೈನ್ ಆಗಿವೆ. ಶಕುನ ವಿಮಾನ ಅನ್ನೋ ವಿಶೇಷ ವಿಮಾನವೊಂದರ ಬಗ್ಗೆ ವಿಮಾನ ಸಂಹಿತೆಯಲ್ಲಿ ಮಹರ್ಷಿ ಭಾರದ್ವಾಜರು ಬರೀತಾರೆ. ಇದರ ತಯಾರಿಕೆಗೆ ರಾಜಲೋಹವನ್ನು ಬಳಸಬೇಕು ಅಂತ ಹೇಳಿದ್ದಾರೆ. ರಾಜಲೋಹ ಅಂದರೆ fire resistant, heat resistant metal. ಇದರಲ್ಲಿ ವಿಮಾನದ ಬೇಸ್, ರೆಕ್ಕೆಗಳು, ಅದರ ಮೇಲಿನ ಡೂಮ್, ಗಾಲಿಗಳು, ಪ್ರೊಪೆಲ್ಲರ್ ಮುಂತಾದವುಗಳ ಬಗ್ಗೆ ಕೂಡ ಸಾಕಷ್ಟು ವಿವರಣೆಯನ್ನು ಕೊಡಲಾಗಿದೆ. ಇನ್ನು ಭಾರದ್ವಾಜರ ಈ ಗ್ರಂಥದಲ್ಲಿ ಬರೀ ವಿಮಾನಗಳನ್ನು ಮಾಡೋ ಬಗ್ಗೆ, ಅದರ ಡಿಸೈನ್ಗಳ ಬಗ್ಗೆ ಮಾತ್ರ ಹೇಳಿದಾರಾ? ಖಂಡಿತ ಇಲ್ಲ. ಆ ವಿಮಾನಗಳ ಹಾರಾಟದ ಸಂದರ್ಭದಲ್ಲಿ ಎದುರಾಗಬಹುದಾದ ಸಮಸ್ಯೆಗಳ ಬಗ್ಗೆ, ಶತ್ರು ವಿಮಾನಗಳನ್ನು ಹೇಗೆ ಹೊಡೆದುರುಳಿಸಬೇಕು ಅನ್ನೋ ಬಗ್ಗೆ, ವಿಮಾನಗಳಲ್ಲಿ ಬಳಸುವ ಆಯುಧಗಳ ಬಗ್ಗೆ ಕೂಡ ವಿಮಾನ ಸಂಹಿತಾದಲ್ಲಿ ಸಾಕಷ್ಟು ವಿವರಣೆಗಳು ನಮಗೆ ಸಿಗುತ್ತವೆ. ಅಂದ್ರೆ ಅವತ್ತಿಗೆ ಭಾರದ್ವಾಜರು ಬರೀ ಪ್ರಯಾಣಿಕ ವಿಮಾನಗಳ ತಯಾರಿ ಬಗ್ಗೆ ಮಾತ್ರ ಹೇಳಿಲ್ಲ, ಬದಲಿಗೆ ಯುದ್ಧ ವಿಮಾನಗಳ ಬಗ್ಗೆ ಕೂಡ ಹೇಳಿದ್ದಾರೆ. ಹಾಗೆ ಇಲ್ಲಿ ಶತ್ರುಗಳ ವಿಮಾನಗಳನ್ನು ಹೊಡೆದು ಕೆಡುವುದು ಹೇಗೆ ಅನ್ನೋ ಉಲ್ಲೇಖ ಇದರಲ್ಲಿದೆ. ಅಂದರೆ ಅದರ ಅರ್ಥ ಭಾರದ್ವಾಜರು ಈ ಗ್ರಂಥವನ್ನು ರಚಿಸುವ ಹೊತ್ತಿಗಾಗಲೇ ನಮ್ಮಲ್ಲೊಂದಷ್ಟು ವಿಮಾನಗಳ ಬಳಕೆ ಜಾರಿಯಲ್ಲಿರಬೇಕು. ಅದರ ಅಡ್ವಾನ್ಸ್ಡ್ ವರ್ಷನ್ ಬಗ್ಗೆ ಭಾರದ್ವಾಜ ಮಹರ್ಷಿಗಳು ಈ ಪುಸ್ತಕದಲ್ಲಿ ದಾಖಲು ಮಾಡಿರಬೇಕಲ್ವೇ ಗೆಳೆಯರೆ? ವಿಮಾನ ಸಂಹಿತ ಅನ್ನೋದು ನಿಜಕ್ಕೂ ಒಂದು ಅತ್ಯದ್ಭುತವಾದ ಗ್ರಂಥ. ಆದರೆ ಅದರಲ್ಲಿ ನಮಗೆ ಎದುರಾಗೋ ಸಮಸ್ಯೆ ಏನಪ್ಪಾ ಅಂದ್ರೆ, ಆ ಪುಸ್ತಕ ಸಂಸ್ಕೃತ ಭಾಷೆಯಲ್ಲಿದೆ. ಅದನ್ನು ಇಂಗ್ಲಿಷ್ಗೆ ತರ್ಜುಮೆ ಮಾಡಿದವರಿಗೆ ಕೂಡ ಅದರಲ್ಲಿ ಬಳಸಲಾದ ಒಂದಷ್ಟು ಲೋಹಗಳು ಹಾಗೂ ಒಂದಷ್ಟು ಪದಗಳನ್ನು ಡಿಕೋಡ್ ಮಾಡೋದಕ್ಕೆ ಸಾಧ್ಯ ಆಗಿಲ್ಲ ಅನ್ನೋದು. ಇನ್ನು ಈ ವಿಮಾನಶಾಸ್ತ್ರ ನಮಗೆ ಅರ್ಥ ಆಗಬೇಕು ಅಂದ್ರೆ ಬರೀ ವಿಮಾನಗಳ ಬಗ್ಗೆ ಮಾತ್ರ ಗೊತ್ತಿದ್ರೆ ಸಾಕಾಗೋದಿಲ್ಲ. ಭೌತಶಾಸ್ತ್ರ, ರಸಾಯನಶಾಸ್ತ್ರ, ರಸಶಾಸ್ತ್ರ, ಲೋಹಶಾಸ್ತ್ರ, ಆಯುರ್ವೇದ, ಇಂಧನಶಾಸ್ತ್ರ ಮುಂತಾದವುಗಳ ಬಗ್ಗೆ ಕೂಡ ನಮಗೊಂದಷ್ಟು ಜ್ಞಾನ ಇರಲೇಬೇಕಾಗತ್ತೆ. ಇನ್ನು ಈ ಗ್ರಂಥ ಕೇವಲ ವಿಮಾನಗಳ ಡ್ರಾಯಿಂಗ್, ಅವುಗಳ ತಯಾರಿ, ಅವುಗಳಲ್ಲಿ ಬಳಸುವ ಇಂಧನದ ಬಗ್ಗೆ ಮಾತ್ರ ಹೇಳೋದಿಲ್ಲ, ಬದಲಿಗೆ ವಿಮಾನ ಚಾಲನೆಯ ಹಲವಾರು ರಹಸ್ಯಗಳನ್ನು ಕೂಡ ಇದು ಹೇಳುತ್ತೆ. ಅಂಥ ಮೂವತ್ತೊಂದು ರಹಸ್ಯಗಳನ್ನು ಇದರಲ್ಲಿ ಪಟ್ಟಿ ಮಾಡಲಾಗಿದೆ. ವಿಮಾನ ಅಥವಾ ಗಗನ ನೌಕೆ ಆಕಾಶದ ವಿವಿಧ ಸ್ತರಗಳಲ್ಲಿ ಸಂಚರಿಸುವಾಗ ಅಲ್ಲಿನ ಅನೇಕ ತರಂಗಗಳಿಂದ, ಶತ್ರು ವಿಮಾನಗಳಿಂದ ಕೂಡ ತೊಂದರೆಗೆ ಈಡಾಗಬಹುದು. ಅಂಥ ಸಂದರ್ಭದಲ್ಲಿ ವಿಮಾನವನ್ನ ಹಾಗೂ ಅದರಲ್ಲಿನ ಪ್ರಯಾಣಿಕರನ್ನ ಕಾಪಾಡಿಕೊಳ್ಳೋದು ಹೇಗೆ ಅನ್ನೋದ್ರ ಬಗ್ಗೆ ಒಂದಷ್ಟು ಸೂತ್ರಗಳನ್ನು ಕೂಡ ಈ ಗ್ರಂಥದಲ್ಲಿ ಚರ್ಚಿಸಲಾಗಿದೆ. ಅದರಲ್ಲಿ ಒಂದು ಕರ್ಷಣ ರಹಸ್ಯನಾಮ ಅನ್ನೋದು. ಸ್ವವಿಮಾನ ಸಂಹಾರಾರ್ಥಂ ಪರವಿಮಾನ ಪರಂಪರಾಗಮನೆ ವಿಮಾನಾಭಿಮುಖಸ್ಥ ವೈಶ್ವಾನರ ನಲಾಂತರ್ಗತ ಜ್ವಾಲಿನಿ ಪ್ರಜ್ವಾಲನಂ ಕೃತ್ವಾ ಸಪ್ತಾಶಿತಿ ಲಿಂಕ ಪ್ರಮಾಣೋಷ್ಣಂ ಯಥಾ ಭವೇತ್ ತಥಾ ಚಕ್ರದ್ವಯ ಕೀಲಿಚಾಲನಾತ್ ಶತ್ರು ವಿಮಾನೋಪರಿ ವರ್ತುಲಾಕರಣೆ ತತ್ಶಕ್ತಿ ಪ್ರಸರಣದ್ವಾರ ಶತ್ರು ವಿಮಾನ ನಾಶನ ಕ್ರಿಯಾ ರಹಸ್ಯಂ ಅಂತ ಒಂದು ಸೂತ್ರ. ಇದರ ಸರಳ ಭಾವಾರ್ಥ ಏನು ಅಂದ್ರೆ, ತನ್ನ ವಿಮಾನವನ್ನು ನಾಶ ಮಾಡೋದಕ್ಕೆ ಶತ್ರು ವಿಮಾನಗಳ ಹಿಂಡೇ ಬರುವಾಗ ತನ್ನ ವಿಮಾನದ ಮುಂದಿನ ಭಾಗದಲ್ಲಿರುವ ವೈಶ್ವಾನರವೆಂಬ ನಳಿಕೆಯಲ್ಲಿರುವ ಜ್ವಾಲಿನಿ ಅಂದರೆ ಅಗ್ನಿಜ್ವಾಲೆಯನ್ನು ಹೊತ್ತಿಸಬೇಕು. ಎಪ್ಪತ್ತೆಂಟು ಲಿಂಕಗಳಷ್ಟು ಪ್ರಮಾಣದ ಉಷ್ಣತೆಯನ್ನು ಅದರಿಂದ ಉತ್ಪಾದಿಸಬೇಕು. ಈ ಲಿಂಕ ಅನ್ನೋದು ಬಹುಶಃ ಅಳತೆಗಿರುವ ಪ್ರಮಾಣ ಇರಬೇಕು. ಹಾಗೆ ಎರಡೂ ಕೀಲಿಗಳನ್ನು ಚಲಿಸುವುದರ ಮೂಲಕ ಶತ್ರುವಿನ ವಿಮಾನದ ಮೇಲೆ ಗೋಳಾಕಾರದಲ್ಲಿ ಆ ಅಗ್ನಿಶಕ್ತಿಯನ್ನು ಪಸರಿಸಿ ಶತ್ರು ವಿಮಾನಗಳನ್ನು ನಾಶ ಮಾಡಬೇಕು. ಇದನ್ನು ಕರ್ಷಣ ರಹಸ್ಯ ಅಂತ ಕರೆದಿದ್ದಾರೆ. ನಾವು ಇವತ್ತು ಮಿಸೈಲ್ ಟೆಕ್ನಾಲಜಿಯನ್ನು ಏನು ನೋಡ್ತಾ ಇದ್ದೀವಿ, ಅದರ ಹಾಗೆ ಅವತ್ತು ವಿಮಾನದ ವೈಶ್ವಾನರನಾಳ ಅಂದರೆ ಅಗ್ನಿನಾಳದ ಮೂಲಕ ಒಂದಷ್ಟು ಪ್ರಮಾಣದ ಬೆಂಕಿಯನ್ನು ಶತ್ರುಗಳ ಮೇಲೆ ಹರಿಸುವ ಬಗ್ಗೆ ಹೇಳಲಾಗಿದೆ. ಆದರೆ ಇಲ್ಲಿ ಲಿಂಕ ಅಂದರೆ ಇವತ್ತಿನ ಪ್ರಮಾಣದಲ್ಲಿ ಎಷ್ಟು ಅಳತೆ ಅನ್ನೋದನ್ನ ಡಿಕೋಡ್ ಮಾಡಬೇಕಿದೆ. ಇನ್ನು ಇದರಲ್ಲಿ ಗುಹಾಗರ್ಭ ದರ್ಶಯಂತ್ರ ಅನ್ನೋ ಒಂದು ಉಲ್ಲೇಖ ಬರುತ್ತೆ. ಬಹುಶಃ ಇದು ಇವತ್ತಿನ ರಡಾರ್ ಅಥವಾ ಏರ್ ಡಿಫೆನ್ಸ್ ಸಿಸ್ಟಮ್ಗಳನ್ನು ಪತ್ತೆ ಮಾಡುವ ಅವತ್ತಿನ ವ್ಯವಸ್ಥೆ ಇರಬಹುದು. ಈ ಯಂತ್ರದ ಬಗ್ಗೆ ಹೇಳುವಾಗ ತದುಕ್ತಂ ಯಂತ್ರ ಸರ್ವಸ್ವೇ ಅಂದರೆ ಯಂತ್ರ ಸರ್ವಸ್ವದಲ್ಲಿ ಹೇಳಿರೋ ಹಾಗೆ ವಿಮಾನ ಖಂಡನಾರ್ಥಾಯ ಶತ್ರುಭಿ ಭೂಮುಖಾಂತರೇ ಮಹಾಗೋಲಾಗ್ನಿಗರ್ಭಾದಿ ಯಂತ್ರ ಪಂಚಕಮದ್ಭುತಂ ಯತ್ರ ಯತ್ರ ರಹಸ್ಯೇನ ಸ್ಥಾಪಿತಂ ಸರ್ವತೋಮುಖಂ ತತ್ಸ್ವರೂಪ ಪರಿಜ್ಞಾನ ಸಿದ್ಧ್ಯರ್ಥಂ ಶಾಸ್ತ್ರತಃ ಕ್ರಮಾತ್ ಗುಹಾಗರ್ಭಾದರ್ಶಯಂತ್ರಂ ಸ್ಥಾಪಯೇತ್ ವ್ಯೋಮಯಾನಕೆ. ಇದರ ಅರ್ಥ ಮಹಾಗೋಲ, ಅಗ್ನಿಗರ್ಭ ಇತ್ಯಾದಿ ಐದು ವಿಧಗಳ ಯಂತ್ರಗಳು ವಿಮಾನವನ್ನು ಛಿದ್ರಗೊಳಿಸೋದಕ್ಕೆ ಭೂಮಿಯ ಮೇಲೆ ರಹಸ್ಯವಾಗಿ ಶತ್ರುಗಳಿಂದ ಸ್ಥಾಪಿಸಲ್ಪಟ್ಟಿರುತ್ತವೆ. ಅವುಗಳ ಸ್ವರೂಪವನ್ನು ಅರಿತುಕೊಳ್ಳೋದಿಕ್ಕೆ ಶಾಸ್ತ್ರಕ್ಕೆ ಅನುಗುಣವಾಗಿ ವಿಮಾನದಲ್ಲಿ ಗುಹಾಗರ್ಭಾದರ್ಶ ಯಂತ್ರವನ್ನು ಅಳವಡಿಸಬೇಕು ಅಂತ. ನಿಮಗೆ ಅಚ್ಚರಿ ಆಗಬಹುದು, ಈ ಗ್ರಂಥ ಪೈಲಟ್ಗಳ ಆಹಾರದ ಬಗ್ಗೆ ಕೂಡ ಹೇಳುತ್ತೆ. ಯಾವ ಋತುಮಾನದಲ್ಲಿ ಯಾವ ಆಹಾರವನ್ನು ಸ್ವೀಕರಿಸಬೇಕು ಅನ್ನೋ ಬಗ್ಗೆ ಕೂಡ ಇದರಲ್ಲಿ ಒಂದು ಸ್ವಲ್ಪ ಚರ್ಚೆ ಮಾಡಿದ್ದಾರೆ. ರಸೇಶು ಗವ್ಯ ಸಂಬಂಧ ಧಾನ್ಯೇ ಗೋಧೂಮ ಮುದ್ಗಕಾಹ ಮಾಂಸೇಶು ಕಾಲಜ್ಞಾನೀಯ ವರ್ಷ ಶರದೃತಾವಪಿ ಅನ್ನೋದು ಒಂದು ಶ್ಲೋಕ. ಇದರಲ್ಲಿ ರಸವರ್ಗದಲ್ಲಿ ಹಸುವಿನ ಹಾಲು, ಧಾನ್ಯವರ್ಗದಲ್ಲಿ ಗೋಧಿ ಮತ್ತು ಹೆಸರುಬೇಳೆ, ಮಾಂಸವರ್ಗದಲ್ಲಿ ಕೋಳಿಯ ಮಾಂಸ, ಇವುಗಳನ್ನು ವರ್ಷ ಮತ್ತು ಶರದ್ ಋತುಗಳಲ್ಲಿ ವಿಮಾನ ಚಾಲಕರಿಗೆ ಆಹಾರವಾಗಿ ಕೊಡಬೇಕು ಅಂತ ಹೇಳಲಾಗಿದೆ. ಈ ಋತುಮಾನಕ್ಕೂ ಆಹಾರಕ್ಕೂ ಏನಾದರೂ ಸಂಬಂಧ ಇದೆಯಾ ಅನ್ನೋದನ್ನ ಆಯುರ್ವೇದ ಗೊತ್ತಿದ್ದವರು ಅಥವಾ ಡಯಟಿಷಿಯನ್ಗಳು ಮಾತ್ರ ಹೇಳೋದಕ್ಕೆ ಸಾಧ್ಯ. ಈ ವಿಮಾನಶಾಸ್ತ್ರದ ಗ್ರಂಥವನ್ನು ಆಧಾರವಾಗಿಟ್ಕೊಂಡೇ ಶಿವಕರ್ ಬಾಪೂಜಿ ತಲ್ಪಡೆ ಒಂದು ಅನ್ಮ್ಯಾನ್ಡ್ ವಿಮಾನವನ್ನು ತಯಾರು ಮಾಡಿ ಹಾರಾಟ ಮಾಡಿಸೋ ಪ್ರಯತ್ನವನ್ನು ಮಾಡ್ತಾರೆ. ಆದರೆ ಆತನಿಗೆ ಅವತ್ತು ಬ್ರಿಟಿಷ್ ಭಾರತದಲ್ಲಿ ಅಗತ್ಯ ಆರ್ಥಿಕ ನೆರವು ಪ್ರೋತ್ಸಾಹಗಳು ಸಿಗಲಿಲ್ಲ. ಆದರೂ ಕೂಡ ಬರೋಡದ ಮಹಾರಾಜ ಮೂರನೇ ಸಯ್ಯಾಜಿರಾವ್ ಗಾಯಕ್ವಾಡ್ ಅವರ ನೆರವಿನಿಂದ ಮಾರುತ ಸಖ ಅನ್ನೋ ವಿಮಾನವನ್ನು ಸಿದ್ಧಪಡಿಸಿ ತಲ್ಪಡೆ ಅದರ ಪರೀಕ್ಷಾರ್ಥ ಹಾರಾಟವನ್ನು ಮುಂಬೈನ ಚೌಪಾಟಿ ಬೀಚಲ್ಲಿ ನಡೆಸಿದ್ರಂತೆ. ಆದರೆ ಆ ಪ್ರಯೋಗಕ್ಕೆ ಹೆಚ್ಚಿನ ಪ್ರಚಾರ ಸಿಗಲಿಲ್ಲ.
ಹಣಕಾಸಿನ ನೆರವೂ ಸಿಗಲಿಲ್ಲ. ಅಲ್ಲಿಗೆ ತಲ್ಪಡೆಯ ವಿಮಾನ ಪ್ರಯೋಗ ಮುಂದುವರಿಲಿಲ್ಲ. ಆ ನಂತರದಲ್ಲಿ ಸಾವಿರದ ಒಂಬೈನೂರ ಮೂರರಲ್ಲಿ ರೈಟ್ ಬ್ರದರ್ಸ್ ವಿಮಾನದ ಮೊದಲ ಪರೀಕ್ಷೆಯನ್ನು ಮಾಡಿದರು. ವಿಮಾನ ಕಂಡುಹಿಡಿದ ಕೀರ್ತಿ ರೈಟ್ ಬ್ರದರ್ಸ್ ಪಾಲಾಯಿತು. ತಲ್ಪಡೆ ತೆರೆಮರೆಗೆ ಸರಿಯೋದ್ರೊಂದಿಗೆ ಭಾರದ್ವಾಜರ ವಿಮಾನಶಾಸ್ತ್ರ ಕೂಡ ಮರೆಮಾಚಲ್ಪಡ್ತು. ಮುಂದೆ ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ತಲ್ಪಡೆ ಮೊದಲ ವಿಮಾನ ಕಂಡುಹಿಡಿದ ಭಾರತೀಯ ಅನ್ನೋ ಬಗ್ಗೆ ಒಂದಷ್ಟು ಚರ್ಚೆಗಳಾದವಾದರೂ ಅವರು ಬರೆದ ಡಿಸೈನ್ಗಳನ್ನು ಗಮನಿಸಿ ಇದು ಹಾರಾಟ ಮಾಡೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಭಾರತದ ಕೆಲ ವಿಜ್ಞಾನಿಗಳೇ ಹೇಳಿಬಿಟ್ರು. ಗೆಳೆಯರೆ, ಅದು ಹಾರಾಡೋದಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿದ್ದು ಆಧುನಿಕ ಭಾರತದ ವಿಜ್ಞಾನಿಗಳು. ಈ ಮಾತು ಹೇಳುವಾಗ ಭಾರತದಲ್ಲಿನ್ನೂ ಸ್ವದೇಶಿ ವಿಮಾನದ ತಯಾರಿ ಸಾಧ್ಯವೇ ಆಗಿರಲಿಲ್ಲ. ಆದರೆ ಮಹರ್ಷಿ ಭಾರದ್ವಾಜರ ವಿಮಾನಶಾಸ್ತ್ರ ಹಾಗೂ ಡಿಸೈನ್ಗಳ ಬಗ್ಗೆ ವಿದೇಶಿ ತಜ್ಞರ ಅಭಿಪ್ರಾಯ ಬೇರೆಯೇ ಇತ್ತು. ಇಟಲಿಯ ವೈಮಾನಿಕ ಇತಿಹಾಸ ತಜ್ಞ ಹಾಗೂ ಪತ್ರಕರ್ತ, ಲೇಖಕ, ಓರಿಯೆಂಟಲ್ ಸ್ಟಡೀಸ್ನ professor Enrico Baccarni, we are rediscovering a large amount of ancient Indian texts and traditions that not only speak about the beginning of a Hindu religion but conserve inside them a more advanced knowledge that in same case seems to be highly technological ಅಂತ ಹೇಳಿದ್ದಾರೆ. ಹಾಗೆ ಎರಡು ಸಾವಿರದ ಹದಿನೇಳರಲ್ಲಿ ಅಮೆರಿಕದ ಏರೋನಾಟಿಕಲ್ ಇಂಜಿನಿಯರ್ ಟ್ರಾವಿಸ್ ಟೇಲರ್ ಭಾರದ್ವಾಜರ ಡಿಸೈನ್ಗಳನ್ನು ಟೆಕ್ನಿಕಲ್ ಆಗಿ ಪ್ರೂವ್ ಮಾಡ್ತಾ ಹೋಗ್ತಾರೆ ಮತ್ತು ಇವು ತುಂಬಾನೇ ಪರ್ಫೆಕ್ಟ್ ಆಗಿ ಏರೋಡೈನಮಿಕ್ ಆಗಿವೆ ಅಂತ ಕೂಡ ಟ್ರಾವಿಸ್ ಟೈಲರ್ ಹೇಳಿದ್ದಾರೆ. ಪ್ರಾಚೀನ ಭಾರತದಲ್ಲಿ ಅಯಾನ್ ಇಂಜಿನ್ ಟೆಕ್ನಾಲಜಿಯನ್ನು ಮತ್ತು ಪಾದರಸವನ್ನು ಇಂಧನವನ್ನಾಗಿ ಬಳಸುವ ವಿಮಾನಗಳ ಬಗ್ಗೆ ನಮ್ಮ ಮಹರ್ಷಿಗಳು ತಮ್ಮ ಗ್ರಂಥಗಳಲ್ಲಿ ಬರೀತಾರೆ. ಅವರು ಅವತ್ತಿಗೆ ಅದೆಷ್ಟು ವೈಜ್ಞಾನಿಕವಾಗಿ ಮುಂದುವರೆದಿದ್ರು ಅಂದ್ರೆ, ಇದೇ ಅಯಾನ್ ಇಂಜನ್ ಟೆಕ್ನಾಲಜಿಯನ್ನು ಬಳಸಿನೇ ನಾಸಾ ಸಾವಿರದ ಒಂಬೈನೂರ ಅರವತ್ನಾಲ್ಕರಲ್ಲಿ S E R T one ಅನ್ನೋ ತನ್ನ ಮೊಟ್ಟ ಮೊದಲ ಸ್ಪೇಸ್ ಕ್ರಾಫ್ಟ್ ಅನ್ನ ಲಾಂಚ್ ಮಾಡ್ತು ಅಂದ್ರೆ ನಿಮಗೆ ಅಚ್ಚರಿ ಕೂಡ ಅನ್ನಿಸಬಹುದು. ಗೆಳೆಯರೆ, ಇವತ್ತು ನಾವು ಫ್ಲೈಯಿಂಗ್ ಕಾರುಗಳ ಬಗ್ಗೆ, ಸ್ಪೇಸ್ ಟೂರಿಸಂ ಬಗ್ಗೆ, ಅಲ್ಲಿಗೆ ರಾಕೆಟ್ಗಳ ಮೂಲಕ ಮನುಷ್ಯರನ್ನ ಕಳುಹಿಸೋ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀವಿ. ಆದರೆ ಭಾರದ್ವಾಜ ಮಹರ್ಷಿಗಳು ಏಳೆಂಟು ಸಾವಿರ ವರ್ಷಗಳ ಹಿಂದೆ ಇದೆಲ್ಲವನ್ನ ಬರೆದಿಟ್ಟು ಬಿಟ್ಟಿದ್ರು ಅಂದರೆ ಅವತ್ತಿಗೆ ಇಂಥದ್ದೊಂದು ಅದ್ಭುತ ಜ್ಞಾನ ಇತ್ತು ಮತ್ತು ಪುರಾತನ ಭಾರತೀಯರು ಇವೆಲ್ಲವನ್ನ ಸಾಧ್ಯವಾಗಿಸಿದ್ರು ಅಂದರೆ ಅದು ಭಾರತೀಯರಾದ ನಮಗೆ ಹೆಮ್ಮೆಯ ವಿಷಯ ಅಲ್ವಾ? ಇಂಗ್ಲೀಷಿನ ಮೋಹಕ್ಕೆ ಬಿದ್ದು, ಪಶ್ಚಿಮದ ಜನ ನಮಗಿಂತ ಬುದ್ಧಿವಂತರು ಅನ್ನೋ ಭ್ರಮೆಗೆ ಬಿದ್ದು ನಾವು ಎಷ್ಟೆಲ್ಲ ಕಳ್ಕೊಂಡಿದ್ದೀವಿ ಅನ್ನೋದನ್ನ ಇನ್ನಾದರೂ ನಾವು ಅರ್ಥ ಮಾಡ್ಕೊಳ್ಳದೇ ಇದ್ರೆ ನಮ್ಮ ಮುಂದಿನ ತಲೆಮಾರುಗಳು ಕೂಡ ಇದೇ ಕೀಳರಿಮೆಯಲ್ಲಿ ನಲುಗಿ ಹೋಗಬೇಕಾಗಿ ಬರುತ್ತೆ. ಇನ್ನು ಸಂಸ್ಕೃತ ವಿಶ್ವವಿದ್ಯಾಲಯಗಳು, ವಿದ್ವಾಂಸರು ಈ ಪುರಾತನ ಗ್ರಂಥಗಳ ಬಗ್ಗೆ ಒಂದಷ್ಟು ಕೆಲಸ ಮಾಡಬೇಕಿದೆ. ಇವುಗಳನ್ನು ಭಾಷಾಂತರಿಸೋದರ ಜೊತೆಗೆ ಇದರಲ್ಲಿನ ಕೋಡುಗಳನ್ನು ಡಿಕೋಡ್ ಮಾಡೋ ಕೆಲಸ ನಡಿಬೇಕು. ಜೊತೆಗೆ ಈ ಬಗ್ಗೆ ವೈಜ್ಞಾನಿಕ ಅಧ್ಯಯನ ಕೂಡ ಆಗಬೇಕು. ಆದರೆ ಭಾರತದಲ್ಲಿ ಅದನ್ನು ಈ ಕಾಲಕ್ಕೆ ನಾವು ನಿರೀಕ್ಷೆ ಮಾಡೋದಕ್ಕೆ ಸಾಧ್ಯನಾ? ಯಾರಾದರೂ ವಿದೇಶಿ ವಿಜ್ಞಾನಿಗಳು ನಿಮ್ಮ ಗ್ರಂಥಗಳಲ್ಲಿ ಹಾಗಿದೆ ಹೀಗಿದೆ ಅಂತ ಹೇಳೋವರೆಗೆ ನಮಗದು ಗೊತ್ತು ಕೂಡ ಆಗೋದಿಲ್ಲ. ಅಧ್ಯಯನದಿಂದ ನಾವು ಅಷ್ಟು ವಿಮುಖರಾಗಿ ಹೋಗಿದ್ದೀವಿ. ಇದು ನಿಜವಾದ ದುರಂತ.
ಇದು ಗೆಳೆಯರೆ, ಮಹರ್ಷಿ ಭಾರದ್ವಾಜರ ವಿಮಾನಶಾಸ್ತ್ರದ ಕುರಿತಾದ ಒಂದಷ್ಟು ಮಾಹಿತಿ. ಮುಂದಿನ ಸಂಚಿಕೆಯಲ್ಲಿ ಮತ್ತಷ್ಟು ವಿಶೇಷಗಳ ಜೊತೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೆ ಜೈ ಹಿಂದ್, ಜೈ ಕರ್ನಾಟಕ.